ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮೊಟ್ಟೆ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ರುಚಿಯಾದ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ಹಂಚನ್ನು ಒಲೆ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎರಡು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಎರಡು ಇಂಚು ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಈ ಮೊಟ್ಟೆ ಸಾಂಬಾರನ್ನ ಸುಮಾರು ವೆರೈಟಿನಲ್ಲಿ ಮಾಡ್ಬೋದು. ನಾನು ಇದನ್ನು ಅದರಲ್ಲಿ ಒಂದು ವೆರೈಟಿ ಮಾಡ್ತಾಯಿದ್ದೀನಿ. ಈಗ ಒಂದು ಟೊಮೊಟೊವನ್ನು ಹೆಚ್ಕೊಂಡಿದ್ದೆ, ಅದನ್ನು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಒಂದು ಅರ್ಧ ಭಾಗ ಇಷ್ಟನ್ನು ಈಗ ಹುರ್ಕೊತಾ ಇದ್ದೀನಲ್ಲ ಈರುಳ್ಳಿ, ಅದ್ರ ಜೊತೆಗೇ ಹಾಕ್ಕೊಂಡು ಹುರ್ಕೊತೀನಿ. ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಸೋಂಪು, ಎರಡು ಪೀಸ್ ಚಕ್ಕೆ ಸೇರಿಸ್ಕೊಂಡು ಅದ್ರ ಜೊತೆಗೇ ಹುರ್ಕೊತಾ ಇದ್ದೀನಿ. ಈಗ ಇದು ಆಗಿದೆ. ಸ್ಟವ್ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಡೋದು.
ಈಗ ಇದು ಆರಿದೆ. ಈಗ ಸ್ವಲ್ಪ ಬಿಸಿ ಇದ್ದಾಗ ನಾನು ಇದಕ್ಕೆ ಒಂದು ಒಳ ಮುಷ್ಟಿಯಷ್ಟು ಕಡಲೆನ ಸೇರಿಸ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಒಂದೂವರೆ ಸ್ಪೂನಷ್ಟು ನಮ್ಮ ಮನೆ ಖಾರದ ಪುಡಿ, ತುಂಬಾ ಖಾರ ಇದೆ, ಅದರಿಂದ ನಾನು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಇದಕ್ಕೆ ಹಾಕ್ಕೊತೀನಿ. ಜಾಸ್ತಿ ಬಿಸಿ ಆದಾಗ ಇದ್ದಾಗಲೇ ಹಾಕ್ಕೋಬಾರ್ದು, ಸ್ವಲ್ಪ ಬೆಚ್ಚಗಿದ್ದಾಗ ಇದನ್ನು ಹಾಕ್ಕೊಂಡು ಎರಡು ಸ್ಪೂನ್ ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಬಿಸಿ ಇದ್ದಾಗ ಇದು ನಾವು ಖಾರದ ಪುಡಿ ಧನಿಯಾ ಪುಡಿನ ಹಾಕ್ಕೊಬಾರ್ದು, ಆಗ ಬೇರೆ ಟೇಸ್ಟು ಬೇರೆ ಥರನೇ ಬರುತ್ತೆ, ಅಷ್ಟು ರುಚಿಯಾಗಿ ಬರಲ್ಲ. ಈಗ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಬೇಕು, ರುಬ್ಕೊಬೇಕು. ಈ ಒಲೆ ಮೇಲೆ ಒಂದು ತಪ್ಪಲೆ ಇಟ್ಟು ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ನಾನು ಇದು ಬಜ್ಜಿ ಮಾಡಿರುವಂಥ ಎಣ್ಣೆ, ಅದನ್ನೇ ನಾನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಈಗ ಬಿಸಿ ಆದ ನಂತರ ಈ ರುಬ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಎಣ್ಣೆ ಬಜ್ಜಿ ಹಾ ಮಾಡಿರ್ತೀವಲ್ವ, ಅದನ್ನು ಮತ್ತೆ ನಾನು ಅದೇ ಎಣ್ಣೆನ ಬಜ್ಜಿಗೆ ಹಾಕಲ್ಲ. ಬಜ್ಜಿ ಮಾಡುವಾಗ ಈ ಥರ ಸಾಂಬಾರಿಗೆ ಇಲ್ಲಾಂದರೆ ತಿಂಡಿ ಮಾಡುವಾಗ ಹಾಕ್ಕೊತೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೀರನ್ನು ಸೇರಿಸ್ಕೊಂಡು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಎರಡು ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಕುದಿಯೋದಕ್ಕೆ ಬಿಡಬೇಕು. ಕುದ್ದಾದ ನಂತರ ಚೆನ್ನಾಗಿ ಕುದಿಬೇಕು. ಇದು ಈ ಥರ ನೊರೆ ಎಲ್ಲ ಕಡಿಮೆ ಆಗಬೇಕು. ಈ ನೊರೆ ನೊರೆ ಎಲ್ಲ ಕಡಿಮೆ ಆದಮೇಲೆ ನಮಗೆ ಇದು ಚೆನ್ನಾಗಿ ಕುದ್ದಿದೆ ಅಂತ ಗೊತ್ತಾಗುತ್ತೆ. ನಮ್ಮದು ಖಾರದ ನಮ್ಮನೆ ಖಾರದ ಪುಡಿ ಖಾರ ತುಂಬ ಇದೆ, ಅದ್ರ ಕಲ್ಲರ್ ಕಡಿಮೆ ಇದೆ. ಅದರಿಂದ ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಮರಳಿಸ್ಬೇಕು.
ಈಗ ಚೆನ್ನಾಗಿ ಮಳ್ಳಿದೆ. ಇದಕ್ಕೆ ನಾನು ಮೊಟ್ಟೆನ ಒಡೆದು ಹಾಕ್ಕೊತಾ ಇದ್ದೀನಿ. ನಾನು ಒಂದು ಡಜನ್ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಯಾರೆಲ್ಲ ಮೊಟ್ಟೆ ತಿನ್ನಲ್ವೋ ಅವರು ಡೈಲಿ ಒಂದೊಂದು ಮೊಟ್ಟೆ ತಿನ್ನಿ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದಿದು. ಇದರಲ್ಲಿ ತುಂಬ ಪ್ರೋಟೀನ್ ಇದೆ. ಡಾಕ್ಟ್ರು ಇದನ್ನೇ ಹೇಳೋದು, ಮೊಟ್ಟೆ ತಿನ್ನಿ, ಹಾಲು ಕುಡೀರಿ ಅಂತ. ತರಕಾರಿ ಮತ್ತು ಸೊಪ್ಪು ಇಷ್ಟನ್ನೇ ಅವ್ರು ಸಜೆಸ್ಟ್ ಮಾಡೋದು. ನಾವು ಮೊಟ್ಟೆ ಎಲ್ಲನೂ ಸೇರಿಸ್ಕೊಂಡಿದ್ದಾದಮೇಲೆ ನಾವು ಯಾವ ಯಾವುದೇ ಕಾರಣಕ್ಕೂ ನಾವು ಸೌಟು ಆಡಿಸ್ಬಾರ್ದು. ಅದನ್ನು ಸಣ್ಣ ಸಿಮ್ಮನಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಬಿಡಬೇಕು. ತಕ್ಷಣವೇ ಸೌಟು ಹಾಕಿ ನಾವು ತಿರುಗಿಸೋದ್ರಿಂದ ಇದು ಕಲಸ್ ಕಲಸ್ದಂಗೆ ಆಗುತ್ತೆ. ನಮ್ಮದು ಮೊಟ್ಟೆ ಉಂಡೆ ಬರಲ್ಲ, ಉಂಡೆಯಾಗಿ ಸಿಗಲ್ಲ. ಈಗ ಸಣ್ಣ ಉರಿನಲ್ಲಿ ಇದನ್ನು ಮುಚ್ಚಿಡೋಣ. ಇದಾಗಿದೆ. ಇದು ಸ್ವಲ್ಪ ಅಂಟ್ಕೊಂಡಂಗಾಗಿರುತ್ತೆ ಪಾತ್ರೆಗೆ, ಅದನ್ನು ನಿಧಾನಕ್ಕೆ ಬಿಡಿಸ್ಕೊಂಡು ತಿರುಗಿಸ್ಕೋಬೇಕು. ಈಗ ಇದು ಸಾಂಬಾರು ಆಗಿದೆ. ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡಿ. ಇದು ಮುದ್ದೆಗೆ, ಅನ್ನಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Thank you for watching.